ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel H R K lifestyle.
ಇನ್ನೂ ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋದ ಎಲ್ಲ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಊರಲ್ಲಿ ಹಬ್ಬ ಇತ್ತು, ಮಟನ್ ಊಟ ಇತ್ತು. ಹಾಗಾಗಿ ಅಮ್ಮ ತಮ್ಮ ಹೋಗಿದ್ರು, ಭಟ್ರು ಕರೆಸಿದ್ರು. ಟೇಸ್ಟ್ ಅಂತೂ ಸೂಪರಾಗಿತ್ತು ಅಂತ ಹೇಳ್ತಾಯಿದ್ರು. ನಮ್ಮಮ್ಮ ಅಂತೂ ಮಟನ್ ತಿನ್ನಲ್ಲ, ಹಾಗಾಗಿ ಪಾಪುನ ಎತ್ಕೊಳ್ಳೋದು ಅಂದರೆ ನನ್ನ ತಮ್ಮಂಗೆ ತುಂಬಾ ಇಷ್ಟ.
ನನಗೆ ಮೊದಲಿಂದನೂ ನನಗೆ ಪರ್ಫ್ಯೂಮ್ ಕ್ರೇಜ್ ಜಾಸ್ತಿ. ಈಗ ಪಾಪು ಆದಾಗಲಿಂದ ಸ್ವಲ್ಪ ಕಮ್ಮಿ ಮಾಡಿದ್ದೆ ಯೂಸ್ ಮಾಡೋದು.
ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದರೆ, a day in my life ಅಂತ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಅಮ್ಮ ಬೆಳಗ್ಗೆ ಬೇಗ ಎದ್ದು ಸೊಸೈಟಿಗೆ ಹೋಗಿದ್ರು. ಆಲ್ಮೋಸ್ಟ್ ಎಷ್ಟು ಗಂಟೆಗೆ ಅಂತ ಹೇಳಿದ್ರೆ ಫೈವ್ ಓ ಕ್ಲಾಕ್ಗೆ ಎದ್ಬಿಟ್ಟು ಸೊಸೈಟಿಗೆ ಹೋಗಿದ್ರು. ಸಿಕ್ಕಾಪಟ್ಟೆ ಜನ ಇದ್ರಂತೆ. ಸೊ ಫೈನಲಿ ರೇಷನ್ ಎಲ್ಲ ತೊಗೊಂಡು ಬಂದರು. ನಮ್ಮಮ್ಮ ಈಗ ಎಲ್ಲಾದರೂ ಹೋಗಬೇಕು ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ಟೆಂಪಲ್ಗೆ ಹೋಗಬೇಕು ಅಥವಾ ಏನಾದರೂ ರೇಷನ್ ತರಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಒಂದು ನಾಲ್ಕು ಗಂಟೆಗೆಲ್ಲ ಎದ್ಬಿಡ್ತವೆ. ಇನ್ನು ಪಾಪು ಮಿಡಲಲ್ಲಿ ಮಿಡಲಲ್ಲಿ ಎದ್ದೊಳೋದ್ರಿಂದ ನನಗೆ ಸ್ವಲ್ಪ ಎದ್ದೊಳೋದು ಕಷ್ಟ ಆಗುತ್ತೆ. ಹಾಗಾಗಿ ನಾನೊಂದು ಹತ್ತು ಗಂಟೆಗೆ ಎದ್ದೊಳ್ತೀನಿ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ನಾನು ಎದ್ದೊಳಲ್ಲ. ಬಟ್ ಅಮ್ಮ ಬೇಗ ಎದ್ದು ಹೋಗ್ತಿರ್ತವೆ. ಆ್ಯಂಡ್ ಅಮ್ಮ ಏನು ಅಂತ ಹೇಳಿದ್ರೆ ಡೈಲಿ ವಾಕಿಂಗ್ ಹೋಗ್ತವೆ. ಹಾಗಾಗಿನೂ ಕೂಡ ಬೆಳಗ್ಗೆ ಒಂದು ಫೈವ್ ತರ್ಟಿ ಅನ್ನಂಗೆ ಎದ್ದು ಸ್ವಲ್ಪ ಇಲ್ಲೇ ಮನೆ ಒಳಗೆ ವಾಕ್ ಮಾಡಿಕೊಂಡು ಅದಾದಮೇಲೆ ಹೊರಗಡೆ ವಾಕ್ಗೆ ಹೋಗಿ ಹಾಲೆಲ್ಲ ಅವರೇ ತೊಗೊಂಬರ್ತವೆ.
ನೋಡ್ತಾ ಇರ್ಬೋದು, ರೇಷನ್ಗೋಸ್ಕರ ಅಲ್ಲಿ ಒಂದ್ರ ಪಕ್ಕ ಒಂದು ಒಂದ್ರ ಪಕ್ಕ ನನಗೆ ಚೀಲ ಇಟ್ಟಿದ್ದಾವೆ, ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಕೂತಿದ್ರು. ಸೊ ಫೈನಲಿ ರೇಷನ್ ಎಲ್ಲ ತೊಗೊಂಡ್ರು, ತುಂಬ ಜನ ಇದ್ರಂತೆ. ಅದಾದಮೇಲೆ ಅಮ್ಮ ರೇಷನ್ ಎಲ್ಲ ತಂದು ಮನೆಯಲ್ಲಿಟ್ಟು ಫೈವ್ ಇಯರ್ಸ್ ಅಂದರೆ ಐದು ವರ್ಷಕ್ಕೆ ಒಂದ್ಸಲ ನಮ್ಮೂರಲ್ಲಿ ಕವಲಮ್ಮನ ಹಬ್ಬ ಅಂತ ಹೇಳಿ ಮಾಡ್ತೇವಂತೆ.
ಊರಲ್ಲಿ ಹಬ್ಬ ಮಾಡ್ತೇವೆ.
ಹಾಗಾಗಿ ಫ್ಯಾಮಿಲಿ ಎಲ್ಲ ಇನ್ವೈಟ್ ಮಾಡಿದ್ವು. ಹಾಗಾಗಿ ಅಮ್ಮ ಕೂಡ ಅಲ್ಲಿ ಹೋಗಿದ್ವು. ಫುಲ್ಲು ನಾನ್ ವೆಜ್ ಇರುತ್ತೆ, ಮಟನ್ನು ಚಿಕನ್ನು ಎಲ್ಲ. ಇಲ್ಲಿ ಭಟ್ರನ್ನ ಕರೆಸಿರ್ತವೆ. ಸೊ ಇಡೀ ಜಸ್ಟ್ ವಟಾರದವ್ರು ಮಾತ್ರ ಸೇರಿ ಈ ಪೂಜೆನ ಮಾಡ್ತವೆ. ಅದಕ್ಕೋಸ್ಕರ ಅಮ್ಮ ಮತ್ತು ತಮ್ಮ ಹೋಗಿದ್ರು. ಮಟನ್ನಲ್ಲೇ ತುಂಬ ವೆರೈಟಿ ಮಾಡಿದ್ರಂತೆ. ಅದನ್ನೆಲ್ಲ ನನ್ನ ತಮ್ಮ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಬಂದಿದ್ದ. ಎಲ್ಲ ಚೆನ್ನಾಗಿತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನನ್ನ ತಮ್ಮ ಹೇಳ್ತಾ ಇದ್ದ, ಬಟ್ ಅಮ್ಮ ಮಟನ್ ತಿನ್ನಲ್ಲ, ಅಮ್ಮ ಚಿಕನ್ ಓನ್ಲಿ.
ತುಂಬ ಚೆನ್ನಾಗಿತ್ತಂತೆ, ಎಲ್ಲ ಚೆನ್ನಾಗಾಯಿತು ಅಂತ ಹೇಳಿದ್ರು ನಮ್ಮ ಅಜ್ಜಿಯವ್ರ ಊರು. ನನ್ನ ತಮ್ಮ ಗೊತ್ತಲ್ವ, ಎಲ್ಲೇ ಹೋದ್ರೂ ನನಗೆ ತುಂಬ ಸಪೋರ್ಟ್ ಮಾಡ್ತಾನೆ. ಹಾಗಾಗಿ ಪ್ರತಿಯೊಂದೂ ಕ್ಲಿಪ್ಪಿಂಗ್ಸ್ ವೀಡಿಯೋ ಮಾಡ್ಕೊಂಬಂದಿದ್ದ, ನೋಡು ಆ್ಯಡ್ ಮಾಡಿ ಯೂಟ್ಯೂಬಿಗೆ ಬಿಡು ಅಂತ. ಬಟ್ ನಾನು ಹೋಗೋ ಸಿಚುವೇಶನ್ ಇರಲಿಲ್ಲ ಇರಲಿಲ್ಲ, ಹಾಗಾಗಿ ನಾನು ಹೋಗಿರಲಿಲ್ಲ. ಅದು ನೆಕ್ಸ್ಟ್ ಡೇ ಹಾಸನಲ್ಲಿ ಹಾಸನಾಂಬ ಟೆಂಪಲ್ ಓಪನ್ ಇದ್ದಿದ್ದರಿಂದ ಊರಿಂದ ದೊಡ್ಡಪ್ಪ ದೊಡ್ಡಮ್ಮ ಬಂದಿದ್ದರು. ಅವರು ಟೆಂಪಲಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ಪಾಪುನ ನೋಡೋಕೆ ಬಂದಿರಲಿಲ್ಲ ಅಂತ ಹೇಳಿ ಪಾಪುಗೆ ಏನಾದರೂ ಕೊಡಿಸ್ತೀನಿ, ಸಿಟಿಗೆ ಹೋಗೋಣ ಬಾ ಅಂತ ಹೇಳಿದ್ರು. ನಾನು ಹೇಗೂ D mart open ಆಗಿದೆಯಲ್ಲ, ಅಲ್ಲಿಗೆ ಹೋಗೋಣ, ನೋಡ್ದಂಗೆ ಆಗುತ್ತೆ ಅಂತ ಹೇಳಿದ್ದೆ. ಸೊ ಹಾಗಾಗಿ ಪಾಪುನ ಕರ್ಕೊಂಡು ಫ್ಯಾಮಿಲಿ ಎಲ್ಲ ಡಿ ಮಾರ್ಟ್ಗೆ ಹೋದ್ವಿ. ಚೆನ್ನಾಗಿತ್ತು ಪ್ರಾಡಕ್ಟ್ಸ್ ಎಲ್ಲ, ಬಟ್ ಓಕೆ, ಬಟ್ ತುಂಬ ದೂರ ಆಯಿತು ಸಿಟಿಯಿಂದ. ಆದರೂ ಒಂದು ಟೈಮ್ ನೋಡ್ದಂಗೆ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಫ್ಯಾಮಿಲಿ ಎಲ್ಲ ಡಿ ಮಾರ್ಟ್ಗೆ ಹೋಗಿದ್ವಿ. ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಆಲ್ಮೋಸ್ಟ್ ಒಂದು ತ್ರೀ ಆ್ಯಂಡ್ ಹಾಫ್ ತೌಸಂಡ್ ಏನೋ ಆಯಿತು.
ಅಥವಾ ಮಾರ್ಟ್ಗಳಿಗೆ ಹೋದರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಮಗೆ ಬೇಕಾಗಿರೋದು ಬೇಡದೇ ಇರೋದು ಎಲ್ಲನೂ ಸಿಕ್ಕಾಪಟ್ಟೆ ತೊಗೋತೀವಿ. ಅಂದರೆ ಅನ್ನೆಸೆಸರಿ ಖರ್ಚು ಜಾಸ್ತಿ ಆಗುತ್ತೆ ಅಂತ ನನಗನ್ಸುತ್ತೆ.
ನನಗೆ ತುಂಬ ಇಷ್ಟ ಆಗಿದ್ದ ಡ್ರೆಸ್ಸು ಇದು. ಯಾಕೋ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು ನನ್ನ ಮಗಳಿಗೆ. ಅದ್ರ ಜೊತೆ ಈ ಕ್ಯೂಟಾಗಿರೋ ಒಂದು ಹೇರ್ ಬ್ಯಾಂಡ್ ಕೊಟ್ಟಿದ್ದಾವೆ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ದೊಡ್ಡ ಡ್ರೆಸ್ಸು, ಬಟ್ ಇಷ್ಟ ಆಯಿತು ಅಂತ ತೊಗೊಂಡೆ. ಆ್ಯಂಡ್ ಈ ಬಾಲು ಇದೆಂತ ಏನು ಹಾಕಿದ್ದಾವೆ, ಕ್ರಿಸ್ಟಲ್ ಬೌನ್ಸ್ ಬಾಲ್ ಅಂತ ಹಾಕಿದ್ದಾವೆ, ತುಂಬ ಚೆನ್ನಾಗಿದೆ. ಇದ್ರ ಕಾಸ್ಟ್ ಬಂದು ಒನ್ ಫಾರ್ಟಿ ನೈನ್, ಅಲ್ಲಿಗೆ ಒನ್ ಫಿಫ್ಟಿ ರುಪೀಸ್. ಆ್ಯಂಡ್ ಈ ಡ್ರೆಸ್ ಕಾಸ್ಟ್ ಬಂದು one ninety nine, two hundred ರುಪೀಸ್ಗೆ worth ಅಂತ ಹೇಳ್ಬೋದು. ಕ್ಲಾತ್ ಕೂಡ ಅಷ್ಟೇ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬ ಮಂದ ಬಟ್ಟೆ ಅಂತ ಹೇಳ್ತೇವಲ್ಲ ಆ ಥರ ಇದೆ. ಆ್ಯಂಡ್ ನನಗಿದು ನೋಡಿದ ತಕ್ಷಣ ಈ ವ್ಯಾನಿಟಿ ಯಾಕೋ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಕ್ಚುಲಿ ನಾನು ವ್ಯಾನಿಟಿ ಎಲ್ಲ ಜಾಸ್ತಿ ಯೂಸ್ ಮಾಡೋದಿಲ್ಲ, ಬಟ್ ತುಂಬ ಇಷ್ಟ ಆಯಿತು. ಇದ್ರ ಪ್ರೈಸ್ ಬಂದುಬಿಟ್ಟು ತೌಸಂಡ್ ಹಂಡ್ರೆಡ್ ರುಪೀಸ್ ಏನೋ ಆಯಿತು. ಇದು ಬಂದು ತೊಗೊಂಡೆ. ಆ್ಯಂಡ್ ಇದು ತುಂಬ ಕ್ಯೂಟಾಗಿದೆ ಅಲ್ಲ. ಇದ್ರದ್ದೇನು ಅಂತ ಹೇಳಿದ್ರೆ ಮಕ್ಳಿಗೆ ಎಷ್ಟೆಲ್ಲ ಆಟ ಆಡೋಕ್ಕೆ ಬಂದಿದೆ ನೋಡಿ, ಹಿಂಗೆ ಹಿಂಗೆ ಎಷ್ಟು ಚೆನ್ನಾಗಿ ಮೂವ್ ಆಗುತ್ತೆ. ಇದಿಷ್ಟು ನಾನು ಶಾಪಿಂಗ್ ಮಾಡಿದೆ. ಅದ್ರ ಜೊತೆಗೆ ಸ್ವಲ್ಪ ಒಂದು ಪರ್ಫ್ಯೂಮ್ ತೊಗೊಂಡೆ ಆ್ಯಂಡ್ ಸ್ವಲ್ಪ ಚಾಕ್ಲೇಟ್ಸ್ ಎಲ್ಲ ತೊಗೊಂಡೆ. ನನಗೆ ಮೊದಲಿಂದನೂ ನನಗೆ ಪರ್ಫ್ಯೂಮ್ ಕ್ರೇಜ್ ಜಾಸ್ತಿ. ಈಗ ಪಾಪು ಆದಾಗಲಿಂದ ಸ್ವಲ್ಪ ಕಮ್ಮಿ ಮಾಡಿದ್ದೆ ಯೂಸ್ ಮಾಡೋದು. ಪ್ರೀವಿಯಸ್ ನಾನು ಸ್ಮಾರ್ಟಲ್ಲಿ ವರ್ಕ್ ಮಾಡಬೇಕಾದ್ರೂ ಅಷ್ಟೇ, ಯಾವುದೇ ಪರ್ಫ್ಯೂಮ್ ಆಫರ್ ಬಂದರೂ ಫಸ್ಟು ತೊಗೊಬಿಡ್ತಾ ಇದ್ದೆ. ಸೊ ಇದು ಪ್ಯಾಕ್ ಆಫ್ ಫೋರ್ ಬರುತ್ತೆ. ಅಮೌಂಟ್ ಬಂದುಬಿಟ್ಟು ಸಿಕ್ಸ್ ಫಾರ್ಟಿ ಏಯ್ಟ್ ರುಪೀಸ್ ಏನೋ ಇದೆ. Buy one get one offer ಇತ್ತು. ಸುಮ್ಮನೆ ಎರಡು ಬೇಡ ಅಂದ್ಬಿಟ್ಟು ಒಂದು ತೊಗೊಂಡು ನಾನು ನನ್ನ ತಮ್ಮ ಇಬ್ಬರು ಶೇರ್ ಮಾಡ್ಕೊಂಡ್ವಿ. ಅವನೇ ಎರಡು ತೊಗೊಂಡ, ನಾನು ಎರಡು ತೊಗೊಂಡೆ. ಬಟ್ ಸೂಪರ್ ಆಗಿದೆ ಪರ್ಫ್ಯೂಮ್ ಮಾತ್ರ.
ತಮ್ಮ ನಾನು ಇಬ್ಬರು ಸೇಮ್ ಸೇಮ್ ಅನ್ನೋ ಹಾಗೆ ಜಾಸ್ತಿನೇ ಚಾಕ್ಲೇಟ್ಸ್ ತೊಗೊಂಡ್ವಿ. ಅಷ್ಟು ಜೋರಾಗಿ ಮಳೆ ಬರ್ತಾ ಇದೆ ಅಂದರೆ ಆ ಮಳೆ ಸೌಂಡಿಗೆ ನನ್ನ ವಾಯ್ಸ್ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಬಂತು. ಬಟ್ ಏನು ಅಂತ ಹೇಳಿದ್ರೆ ನೈಟ್ ಟೈಮ್ ಮಳೆ ಆಗ್ತಾ ಇದೆ. ಮಾರ್ನಿಂಗ್ ಟೈಮ್ ಆಗಿದ್ರೆ ಕೆಲ್ಸಕ್ಕೆ ಹೋಗೋರಿಗೆ, ಸ್ಕೂಲ್ ಮಕ್ಕಳಿಗೆಲ್ಲ ತುಂಬ ತೊಂದರೆ ಆಗ್ತಾಯಿತ್ತು. ಬಟ್ ನೈಟ್ ಟೈಮ್ ಆಗ್ತಾ ಇರೋದ್ರಿಂದ ತುಂಬ ಒಳ್ಳೆಯದು. ಆ್ಯಂಡ್ ನಮ್ಮಂಥ ಅಗ್ರಿಕಲ್ಚರ್ ಅಂದರೆ ಕೃಷಿ ಮಾಡೋರಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಬಟ್ ಅತಿ ಆದರೆ ಒಳ್ಳೆಯದಲ್ಲ.
ಸೊ ಟೈಮ್ ಆಗೋಗಿದೆ. ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all.
And don't forget to subscribe the channel and click a bell button for more videos.